ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವಾಗ ಆಗಸ್ಟ್ ಸೇಲ್ ನಡೀತಾ ಇದೆ ಝೂಡಿಯೋಲಿ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಶಾಪಿಂಗಿಗೆ ಅಂತ ಬಂದಿದ್ದೀವಿ. ಯೂಶ್ವಲಿ ನಾನು ಝೂಡಿಯೋಲಿ ಜಾಸ್ತಿ ಬಟ್ಟೆ ತೊಗೊಳ್ಳಲ್ಲ, ಯಾಕಂದರೆ ನಾನು ತೊಗೊಂಡಿರೋ ಥರ ಎಷ್ಟೊಂದು ಜನ ಹಾಕೊಂಡು ಓಡಾಡ್ತಿರ್ತಾರೆ, ಅದು ಯೂನಿಫಾರ್ಮ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ತೊಗೊಳೋದಕ್ಕೆ ಹೋಗೋದಿಲ್ಲ. ಬಟ್ ಮೆನ್ಸ್ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಅಂತ ನನ್ನ ಹಸ್ಬೆಂಡ್ಗೆ ಕರೆಕ್ಟ್ ಫಿಟ್ಟಿಂಗ್ ಸಿಗುತ್ತೆ ಇಲ್ಲಿ ಅಂತ ಹೇಳಿ ಅವ್ರು ಕರ್ಕೊಂಡು ಹೋಗ್ತಾರೆ ಅಲ್ಲಿ. ಆ್ಯಂಡ್ ಅವರಿಗೂ ಕೂಡ ಅಷ್ಟೊಂದು ಅಲ್ಲಿ ಇಷ್ಟ ಆಗೋದಿಲ್ಲ. ಏನೋ ಸೇಲ್ ನಡೀತಾ ಇದೆ, ಎಲ್ಲ ಆಫರಲ್ಲಿ ನಡೀತಿದೆ ಅಂತ ಹೇಳಿ ಹೋದ್ವಿ. ಬಟ್ ನನಗೇನು ಹಂಗೆ ಅನಿಸ್ಲಿಲ್ಲ. ಬಟ್ ನಾನು ಯಾವುದೂ ಆಫರಲ್ಲಿ ಯಾವುದೂ ತೊಗೊಂಡಿಲ್ಲ. ನಾನು ಪಿಕ್ ಮಾಡಿರೋದೆಲ್ಲ ತೌಸಂಡ್ ಸಮಥಿಂಗ್ಗೆ ಚೇಂಜ್ ಇತ್ತು. ನನ್ನ ಹಸ್ಬೆಂಡ್ ಪಿಕ್ ಮಾಡಿದ್ರದ್ದು ಮಾತ್ರ ಆಫರಲ್ಲಿತ್ತು. ನನಗೆ ಗೊತ್ತೇ ಆಗಿಲ್ಲ, ನೀಟಾಗಿ ಲೇಬಲ್ ನೋಡದೆ ತೊಗೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಗುಂಡಂಗೆ ಯೂಶ್ವಲಿ ನಾವು ಬಟ್ಟೆಗೆ ತರೋದು ಅಮ್ಮನೇ ತರೋದು, ನಾವೇನೂ ತರೋಕ್ಕೆ ಹೋಗೋದಿಲ್ಲ. ಫಸ್ಟ್ ಟೈಮ್ ನಾನು ನನ್ನ ಹಸ್ಬೆಂಡ್ ಹೋಗಿ ಗುಂಡಂಗೆ ಬಟ್ಟೆ ತರ್ತಾ ಇರೋದು. ಹೋದರೆ ಅಮ್ಮ ಮತ್ತು ನನ್ನ ಹಸ್ಬೆಂಡೇ ಹೋಗ್ತಾ ಇರೋದು, ಅವರಿಬ್ಬರು ಕಲೆಕ್ಷನ್ಸೇ ಅವನ ಹತ್ರ ಇರೋದು. ಫಸ್ಟ್ ಟೈಮ್ ನಾನು ಜೊತೆ ನಾನು ನನ್ನ ಹಸ್ಬೆಂಡ್ ಜೊತೆ ಹೋಗಿ ತಂದಿದ್ದು. ಆ್ಯಂಡ್ ನನಗೆ ಇಷ್ಟ ಆಯಿತು. ಬಟ್ ಏನಾಯ್ತಂದರೆ ನಾವು ಸ್ವಲ್ಪ ಲೇಟಾಗಿ ಹೋಗಿರೋದ್ರಿಂದ ಒಂದು ಸ್ವಲ್ಪನೂ ಬಟ್ಟೆ ಇರಲಿಲ್ಲ ಅವ್ನ ಸೈಜ್ದು. ಎಲ್ಲ ಒಂದು ಒಂದು ಸೈಜ್ ದೊಡ್ಡದು ಸಿಕ್ಕಿದೆ. ತೊಗೊಂಡು ಬಂದ್ವಿ. ನನ್ನ ಹಸ್ಬೆಂಡು ಯಾರು ಯಾರು ಬಿಲ್ ಜಾಸ್ತಿ ಮಾಡಿದ್ದೀರಾ, ನಂದು ಇಷ್ಟೆಲ್ಲ ಬಿಲ್ಲೇ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೆವೆನ್ ತೌಸಂಡ್ ಚೇಂಜ್ ಏನೋ ಆಗಿದೆ ಬಿಲ್ಲು. ಹಾಗಾಗಿ ಕೇಳ್ತಾ ಇದ್ದಾರೆ ಯಾರು ಜಾಸ್ತಿ ಶಾಪ್ ಮಾಡಿರೋದು ಅಂತ. ಅದಕ್ಕೆ ಅವ್ರದ್ದೊಂದು ಕಡೆ ಇಡ್ತಾ ಇದ್ದಾರೆ, ನಂದೊಂದು ಕಡೆ ಇಡ್ತಾ ಇದ್ದಾರೆ, <laughs> ನನ್ನ ಮಗಂದೊಂದು ಕಡೆ ಇಡ್ತಾ ಇದ್ದಾರೆ. ನಾನು ತೊಗೊಂಡಿದ್ದಿದ್ದೆ ಎರಡು ಸ್ಲಿಪ್ಪರ್ ಮತ್ತು ಎರಡು ಟಾಪ್ಸು ಮತ್ತು ಒಂದು ಬಾಟಮ್, ಒಂದು ಜೀನ್ಸ್ ತೊಗೊಂಡಿದ್ದಿದ್ದು ಅಷ್ಟೇ. ನೋಡಿದ್ರೆ ನನ್ನದೇ ಜಾಸ್ತಿ ಬಿಲ್ ಆಗಿಬಿಟ್ಟೈತೆ. ಇವರಿಬ್ರದ್ದು ಬರೀ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡಲ್ಲಿ ಮುಗ್ದೋಗ್ಬಿಟ್ಟಿದೆ ಎಲ್ಲ. ಯಾವ ಶರ್ಟ್ ತೊಗೊಂಡಿದ್ದೋ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಅಷ್ಟರಲ್ಲೇ ನಡೆದಿದೆ. ಅದಕ್ಕೆ ನೋಡ್ದಾ, ನೀನು ಶಾಪಿಂಗ್ ಮಾಡಲ್ಲ ಮಾಡಲ್ಲ ನೀವು ಮಾತ್ರ ತೊಗೊಳ್ಳಿ ಅಂತ ಹೇಳಿಬಿಟ್ಟು ಎಲ್ಲ ನೀನೇ ಜಾಸ್ತಿ ತೊಗೊಂಡಿರೋದು, ನಾವು ಬರೀ three hundred rupees shirt pant ತೊಗೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ತೋರಿಸಿ. ಆ್ಯಂಡ್ ಸಂಜೆ ನಮ್ಮ ಮನೇಲಿ ನಾನೇ ಹರ್ಬಲ್ ಹೇರ್ ಆಯಿಲ್ ರೆಡಿ ಮಾಡ್ಕೊತಾ ಇದ್ದೆ, and with the help of my mom. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಕಪ್ಪೆಳ್ಳು, ಫ್ಲ್ಯಾಕ್ಸ್ ಸೀಡ್ಸ್, ಮೆಂತ್ಯ ಕಾಳು, ಕರಿಬೇವು ಅದನ್ನು ಹಾಕಿದ್ದೀನಿ.
ಹೈಬಿಸ್ಕಸ್ ಫ್ಲವರ್, ಇದು ನಮ್ಮ ಮನೆ ಟೆರೆಸಲ್ಲಿ ಬೆಳೆಸಿರೋದು. ಅಮೃತ ಬಳ್ಳಿದು ಎಲೆ ತೊಗೊಂಡಿದ್ದೀನಿ. ಆಮೇಲೆ ದಾಸವಾಳದು ಎಲೆ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಈ ಗ್ಯಾಪಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೆ ಏನೇನು ಹಾಕ್ತಾಯಿದ್ದೀನಿ ಅಂತ. ಅಷ್ಟರಲ್ಲಿ ನನ್ನ ಮಗ ಸಡನ್ನಾಗಿ ಅವನಾಗ ಅವನೇ ವಿತ್ ಸಪೋರ್ಟ್ ನಿಂತ್ಕೊಂಡೇ ಬಿಟ್ಟ. I was literally shock, ಓ ಏನು ಹೆಲ್ಪ್ ಇಲ್ಲದೆ ಅವನೇ ನಿಂತ್ಕೊಂಡಿದ್ದಾನೆ ಅಂತ. ಮತ್ತೆ ವೆಯ್ಟ್ ಮಾಡ್ತಾನೆ ಇದ್ದೆ ರೆಕಾರ್ಡ್ ಮಾಡೋಣ ಅಂತ, ಮತ್ತೆ ನಿಂತ್ಕೊಳ್ಳಿಲ್ಲ ಅವನು. ಆ್ಯಂಡ್ ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡ್ಕೊಂಡ ನಿಂತ್ಕೊಳ್ಳೋದಕ್ಕೆ. ಒಂದೊಂದೇ ಮೈಲ್ ಸ್ಟೋನ್ಸ್ ರೀಚ್ ಆಗ್ತಾ ಇದ್ದಾನೆ. ಇದು ದಾಸವಾಳದು ಎಲೆ, ಆಮೇಲೆ ಅಲೋವೆರಾ. ಅಲೋವೆರಾನ ಪೀಲ್ ಮಾಡಿ ಒಳಗಡೆ ವೈಟ್ ಕಲರ್ ಜೆಲ್ ಇರುತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಪಚ್ಕರ್ಪೂರ, ಈರುಳ್ಳಿ, ಆಮೇಲೆ ಜಜ್ಜಿರೋ ಬೆಟ್ಟದ ನೆಲ್ಲಿಕಾಯಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಜೊತೆ ಕಾಯಿಸಿರೋದು. ಕಾಯಿಸಾದ್ಮೇಲೆ ಈ ಥರ ಎಣ್ಣೆ ಬರುತ್ತೆ. ಆ್ಯಂಡ್ ಮಿಕ್ಕಿದ್ದು ವೇಸ್ಟ್ನ ತೆಗಿಬೋದು, ಅದನ್ನು ಸಪ್ರೇಟ್ ಮಾಡ್ಕೊಬೇಕು. ಇದನ್ನು ಹೇರಿಗೆ ಹಾಕೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಿರುತ್ತೆ, ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗುತ್ತೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. And this was the next day. ನನ್ನ ಕಸಿನ್ ಬ್ರದರ್ ವೈಫ್ದು ಬೇಬಿ ಶವರ್ ಇತ್ತು. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಈ ಸ್ಯಾರಿ ನನ್ನ ಸಿಸ್ಟರ್ ನನಗೆ ಗಿಫ್ಟ್ ಮಾಡಿದ್ದು. ಇದನ್ನು ಸ್ಟಿಚ್ ಮಾಡಿಸಿ ಬ್ಲೌಸು ಫಸ್ಟ್ ಟೈಮ್ ನಾನು ನಮ್ಮದು ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹಾಕ್ಕೊಂಡಿದ್ದೆ. ಆವಾಗ ಗುಂಡಣ್ಣ ಗುಬ್ಬಚ್ಚಿ ಥರ ನನ್ನ ಹೊಟ್ಟೆ ಒಳಗಡೆ ಇದ್ದ, ಇವಾಗ ಆಚೆ ಇದ್ದಾನೆ. ಇದು ಸೆಕೆಂಡ್ ಟೈಮ್ ನಾನು ಹಾಕ್ಕೊತಾ ಇರೋದು ಈ ಸ್ಯಾರಿನ. ಆ್ಯಂಡ್ ಈ ನಡುವೆ ಅಂತೂ ನಂಗೆ ಸ್ಯಾರಿ ಮೇಲೆ ಸಿಕ್ಕಾಪಟ್ಟೆ ಲವ್ ಆಗ್ತಾಯಿದೆ. ಆ್ಯಂಡ್ ಫಂಕ್ಷನ್ನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗಿದ್ವಿ, ಒಂದಷ್ಟು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನಮ್ಮ ಭಾವಂದಿರಿಬ್ಬರು ರೇಗಿಸ್ತಾ ಇದ್ರು ನನ್ನ ಮಗಂಗೆ. ಫಸ್ಟ್ ಅವ್ನು ಹೋಗಲಿಲ್ಲ, ಆಮೇಲೆ ಇಬ್ಬರು ದೊಡ್ಡಪ್ಪಂದಿರ ಹತ್ರನೂ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಅವ್ರ ಡ್ಯಾನ್ಸ್ ಎಲ್ಲ ಎಂಜಾಯ್ ಮಾಡ್ದ ಅವನು.
ಬಿಡು, ಸ್ಟೆಪ್ ನೋಡ್ಬಿಡು ಹಂಗೆ. ಇಲ್ಲೇ ಚಿಕ್ಕದು ಯಾವ ಚಿಗುರು ಬರ್ತೈತಲ್ಲ, ಅದೇ ಕೊಡ್ಬೇಕು. ಕೆಳಗಡೆ ಇಲ್ಲಿ ಈ ಕಡೆ ಮೂಲೆಯಲ್ಲಿ.
ಇದು ಚಿಕ್ಕದು.
ಹ್ಮ್ ಇನ್ನ ಉದ್ದ ಅಲ್ವಾ? ಐತಲ್ಲ ಉದ್ದ. ಹಾ, ಬೇರೆಲ್ಲ ಐತೆ, ಸಾಕು. ಆ ಬೇರೆ ಇರ್ಲಿ ಸಾಕು. ಅಲ್ಲಿ ಜಾಸ್ತಿ ಬೇಡ, ಅಷ್ಟು ಉದ್ದ ಬೇಡ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಹಾಗೆ ಫಿಶ್ ಟ್ಯಾಂಕ್ ಕೂಡ ಕ್ಲೀನ್ ಮಾಡಬೇಕು ಅಂತ ಹೇಳಿ ನನ್ನ ಹಸ್ಬೆಂಡ್ ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ಮಮ್ಮಿ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ನನಗೆ ಗುಂಡನ್ನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಆಗಿ ಹೋಗ್ಬಿಡುತ್ತೆ. ಯಾಕಂದರೆ ಅವ್ನು ಏನಾದರೂ ಬಿಟ್ಟರೆ ಎಲ್ಲ ಹೋಗಿ ಎಳಿತಾನೆ, ಇಲ್ಲ ಏನಾದರೂ ಹೊಡ್ಕೊಳ್ಳೋದು ಮಾಡ್ತಾನೆ. ಅದಕ್ಕೆ ಅವ್ನಿಗೆ ಯಾರಾದರೂ ಒಬ್ಬರು ಪಕ್ಕದಲ್ಲೇ ಇರಬೇಕು ನೋಡ್ಕೊಳ್ಳೋದಕ್ಕೆ. ನಾನು ನೋಡ್ಕೊತಿದ್ರೆ ನನ್ನ ಹಸ್ಬೆಂಡ್ ಕೆಲಸ ಮಾಡಿಕೊಡ್ತಾರೆ, ಅಮ್ಮ ಮಾಡಿಕೊಡ್ತಾರೆ, ಇಲ್ಲ ನಾನು ಮಾಡ್ತಿದ್ರೆ ಅವರಿಬ್ಬರು ಮಗು ನೋಡ್ಕೊತಾರೆ. ಸೊ ಕ್ಲೀನಿಂಗ್ ಎಲ್ಲ ಮುಗ್ದಿದೆ ಮನೆಯದು.
ನೀನಿಲ್ಲ ನನ್ನ ವಿಡಿಯೋಸ್. ಆಯ್ತು ನೋಡಿ, ಈ ಕಡೆ ಎಲ್ಲೋಗ್ತಾ ಇದೀಯಾ?
ಭೀಮಾ.
ಭೀಮಾ.
ಭೀಮಾ ಭೀಮಾ. ಇಲ್ಲಿ ಹೆಂಗ್ ಹೋಗೋಣ? ಹಿಂಗ್ ಹೋಗೋಣ.
ಮೈನ್ ರೋಡಲ್ಲಿ ಹೋಗಪ್ಪ ತಂದೆ, ಸಂಧಿ ರೋಡ್ಗೆ ಹೋಗ್ಬಿಟ್ಟು ಸಿಕ್ಕಾಕೊಂಬಿಟ್ರೆ.
ಮಾರನಹಳ್ಳಿಯಲ್ಲಿ ಹೋಗೋದು ಬೇಡವಾ ಹಿಂಗೆ? ಎಲ್ಲ ಮಾರ ಹಿಂಗ್ ಹೋದ್ರೆ ಬೇಗ ಹೋಗ್ತೀವಿ ಡೈರೆಕ್ಟ್ ವಿಜಯನಗರ್. ಹಿಂಗ್ ಹೋದ್ರೆ ಹೆವಿ ಬಲ್ಸ್ಕೊಂಡವ್ರೆ ವಿಜಯನಗರ.
ಈಗ ನೀನ್ ಹೆಂಗ್ ಹೋಗ್ಬೇಕು ಅನ್ಕೊಂಡಿದ್ಯಾ?
ಹಿಂಗೆ ಮಾರನಹಳ್ಳಿಗೆ ಹೊರಟೋಗ್ತೀನಿ.
ಹಿಂಗ ಸೊಪ್ತಿ ಸಂದಿಲಿ
ಹ್ಮ್ ಮೇನ್ ರೋಡಿಗೆ ರೀಚ್ ಆಗ್ತೀವಿ ಅಟ್ಲೀಸ್ಟ್.
ಮತ್ ಅತ್ತಿಗೊಪ್ಪೆಗೆ ಹೋಗ್ಬೋದಿತ್ತು. ಅತ್ತಿ ಜೊತೆ ಹಸೆ ಮಣೆ. ಸೊ ನೈಟ್ ಶೋಗೆ ನಾನು ನನ್ನ ಹಸ್ಬೆಂಡ್ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಗುಂಡಣ್ಣ ಮನೇಲಿ ಮಲ್ಕೊಂಡಿದ್ದ ಆರಾಮಾಗಿ. ಅವ್ನು ಯೂಶ್ವಲಿ ನೈಟ್ ಹೊತ್ತು ಮಲ್ಕೊಂಡ್ರೆ ಎದ್ದೊಳೋದಿಲ್ಲ, ಎದ್ರು ಒಂದು ಸಲ ಎರಡು ಸಲ ಎದ್ದೊಳ್ತಾನೆ, ವಾಪಸ್ ಮಲಗಿಸಿದ್ರೆ ಮಲ್ಕೊತಾನೆ ಫೀಡ್ ಮಾಡಿ. ನಾನೆಲ್ಲ ಫೀಡ್ ಮಾಡಿ ಮಲಗಿಸಿದೆ. ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ, ಹೋಗ್ಬಿಟ್ಟು ಬರೋಣ, ಎಷ್ಟೋ ವರ್ಷ ಆಗೋಗ್ಬಿಟ್ಟಿದೆ ನಾವು ಮೂವೀಸ್ ನೋಡಿ ಅಂತ. ಆ್ಯಂಡ್ ಭೀಮಾ ಫಿಲಮ್ ನೋಡಲೇಬೇಕು ಅಂತ ನನ್ನ ಹಸ್ಬೆಂಡ್ ಹೇಳ್ತಾನೆ ಇದ್ದರು. ಸರಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆದರೂ ನನ್ನ ಮನಸ್ಸೆಲ್ಲ ಮನೆಯಲ್ಲೇ ಇತ್ತು. ಐದೈದು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ನಮ್ಮ ಮಮ್ಮಿಗೆ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಗುಂಡಣ್ಣ ಏನು ಮಾಡ್ತಿದ್ದಾನೆ ಏನು ಮಾಡ್ತಿದ್ದಾನೆ ಎದ್ನಾ ಅಂತ. ಆಮೇಲೆ ನನ್ನ ಹಸ್ಬೆಂಡಿಗೆ ಕೂಡ ಹೇಳಿದೆ, ಸುಮ್ಮನೆ ಏನೋ ಬಂದುಬಿಟ್ವಿ ಮೂವಿಗೆ, ಬಟ್ ಮನಸ್ಸೆಲ್ಲ ಮನೇಲೇ ಇದೆ, ಗುಂಡಣ್ಣ ಏನು ಮಾಡ್ತಿದ್ದಾನೆ, ಅವನ್ನೂ ಕರ್ಕೊಂಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ ಅವನ್ನ ಕರ್ಕೊಂಬರ್ಬೋದು, ಸೌಂಡೆಲ್ಲ ಜಾಸ್ತಿ ಇರೋದ್ರಿಂದ ಮಗುಗೆ ತೊಂದರೆ ಆಗುತ್ತೆ ಅಂತ ಕರ್ಕೊಂಡು ಬಂದಿಲ್ಲ ಅಷ್ಟೇ. ಅದಕ್ಕೆ ಇಬ್ಬರು ಡಿಸೈಡ್ ಮಾಡಿದ್ವಿ, ಇನ್ನು ಅವ್ನು ದೊಡ್ಡವನಾಗೋವರೆಗೂ ಅವ್ನು ಮೂವೀಸ್ ನೋಡೋವರೆಗೂ ನಾವು ನೋಡೋದು ಬೇಡ ಅಂತ. ಭೀಮಾ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಸಂದೇಶ ಇದೆ ಮೂವಿಲಿ. ಬೋರ್ ಏನೂ ಆಗಲಿಲ್ಲ ಆ್ಯಂಡ್ ಚೆನ್ನಾಗಿದೆ, ಕಾಮಿಡಿ ಎಲ್ಲ ಚೆನ್ನಾಗಿದೆ ಆ್ಯಂಡ್ ಮೂವಿನೂ ಒಳ್ಳೆ ಮೆಸೇಜ್ ಇದೆ. ಇನ್ನು ಯಾರಾದರೂ ನೋಡಿಲ್ಲ ನೋಡಬೇಕು, ಹೇಗಿದೆಯೋ ಏನೋ ಅನ್ನೋದಾದರೆ it's a good movie, ನೋಡಿ, ಚೆನ್ನಾಗಿದೆ. ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. ಇದು ನಮ್ಮ ಮನೇಲಿ ಬೆಳೆದಿರೋ ವೀಳ್ಯದೆಲೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚಿಕ್ಕ ಬಾಟಲ್ಗೆ ಎಷ್ಟು ಚೆನ್ನಾಗಿ ಎಲೆ ಬಂದಿದೆ ಅಗಲ ಅಗಲವಾಗಿ. ಇದಕ್ಕೆ ಗೊಬ್ಬರ ಬಂದು ನಮ್ಮ ಮಮ್ಮಿ ಮನೇಲಿ ಹಸಿ ಕಸ, ತರಕಾರಿದು ಸಿಪ್ಪೆ ಅದನ್ನೆಲ್ಲ ಹಾಕಿ ಗೊಬ್ಬರ ಮಾಡಿ ಹಾಕಿ ಬೆಳೆಸಿರೋ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮಮ್ಮಂಗಂತೂ ಗಿಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಇವನಿಗೆ ಅದನ್ನೆಲ್ಲ ಕಿತ್ತಾಕೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಬ್ಬಕ್ಕೆ ಅಂತ ಹೇಳಿ ಮನೆಯೆಲ್ಲ ಕ್ಲೀನಿಂಗ್ ಆಗಿತ್ತು ಆ್ಯಂಡ್ ಎಲ್ಲ ಒಗೆಯೋ ಬಟ್ಟೆನ ಮಷಿನ್ಗೆ ಹಾಕಿ ಅದನ್ನೆಲ್ಲ ತೊಗೊಬಂದು ಒಣಗಾಕ್ತಾಯಿದೆ. ಆ್ಯಂಡ್ ಹಬ್ಬಕ್ಕೆ ಅಂತ ಪ್ರಿಪ್ರೇಷನ್ ತುಂಬ ಚೆನ್ನಾಗಿ ನಡೀತದೆ ಆ್ಯಂಡ್ ಅದ್ರದ್ದು ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ.
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.